Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೋಗ್ತಾ ಇದ್ದೇನೆ ಕುಡ್ಲದ ಪೆಲಕಾಯಿ ಪರ್ಬಕ್ಕೆ. ಬನ್ನಿ ಹೋಗುವ, ಒಳಗಡೆ ಯಾವ ರೀತಿಯ ಏನೆಲ್ಲ ಸ್ಟಾಲ್ ಇಟ್ಟಿದ್ದಾರೆ ಅಂತ ನೋಡಿ ಬರುವ. ಇದು ಹೊರಗಡೆ, ಇಲ್ಲಿ ಕೂಡ ಕೆಲವು ಸ್ಟಾಲ್ ಇದೆ. ಅಂದರೆ ಪ್ಲಾಂಟ್ ಎಲ್ಲ ನಿಮಗೆ ತಗೊಳ್ಬೇಕಾದ್ರೆ ತಗೊಳ್ಬೋದು. ಮತ್ತು ಇಲ್ಲಿ ಬರ್ನಿ ಇದೆ, ಉಪ್ಪಿನಕಾಯಿ ಹಾಕಲಿಕ್ಕೆ ಸಣ್ಣ ಕೂಡ ಇದೆ, ದೊಡ್ಡ ಬರ್ನಿ ಕೂಡ ಇದೆ. ಅಷ್ಟೇ ಅಲ್ಲದೆ ಶುಗರ್, ಸಾಲ್ಟ್ ಮತ್ತು ಈ ಕಾಫಿ ಪೌಡರ್ ಎಲ್ಲ ಹಾಕಿಡಲಿಕ್ಕೆ ಸಣ್ಣ ಸಣ್ಣ ಕೂಡ ಬರ್ನಿ ಇದೆ. ಇದು ಒಳಗಡೆ. ನಾನು ಫಸ್ಟಿಗೆ ಹೋದೆ ಭಟ್ n ಭಟ್ರವರ ಸ್ಟಾಲಿಗೆ. ಅಲ್ಲಿ ಕೆಲವು ಐಟಮ್ಸ್ ಇತ್ತು. ಅಂದರೆ ಅವರವರ ಚಾನೆಲಲ್ಲಿ 100ಕ್ಕಿಂತ ಜಾಸ್ತಿ ಅವರು ಈ ಜಾಕ್ ಫ್ರೂಟ್ ಐಟಮ್ಸನ್ನು ಮಾಡಿದ್ದಾರೆ, ಸ್ನ್ಯಾಕ್ಸನ್ನು ಮಾಡಿದ್ದಾರೆ. ಹಾಗೆ ಅವರದ್ದು ಸಾಂಬಾರು ಪೌಡರ್ ಮತ್ತು ರಸಂ ಪೌಡರ್, ಹಾಗೆ ಕೆಲವು ಪೌಡರ್ ಇತ್ತು. ಅಷ್ಟೇ ಅಲ್ಲದೆ ಕೆಲವು ಮಿಕ್ಸ್ಚರ್ ಮತ್ತು ಸಂಡಿಗೆ, ಉಪ್ಪಿನಕಾಯಿ, ಹಪ್ಪಳ ಇದೆಲ್ಲ ಜಾಕ್ ಫ್ರೂಟಿಂದ ಮಾಡಿದ್ದು ಕೆಲವು ಸ್ನ್ಯಾಕ್ಸ್ ಇತ್ತು. ಹಾಗೆ ನೀವು ನೋಡ್ಬೋದು ಒಳಗಡೆ ಬಟ್ಟೆದ್ದು ಸ್ಟಾಲ್ ಆಗಿರ್ಬೋದು, ಅಷ್ಟೇ ಅಲ್ಲದೆ ಫ್ರೂಟ್ಸಿದ್ದು ಸ್ಟಾಲ್ ಇತ್ತು. ಕೆಲವು ತಿಂಡಿಗಳನ್ನು ಅವರು ಲೈವ್ ಆಗಿ ಫ್ರೈ ಮಾಡಿ ಕೊಡ್ತಿದ್ರು, ಅಂದರೆ ಜಾಕ್ ಫ್ರೂಟಿಂದ ಮಾಡಿದ. ಹಾಗೆ ನೋಡಿ ಹಪ್ಪಳ ಮತ್ತು ಲುಂಗಿ ನೋಡಿ, ಲುಂಗಿ ಅಂದರೆ ಪಂಚೆ, ಬೇರೆ ಬೇರೆ ಕಲರಲ್ಲಿ ಪಂಚೆ ಇತ್ತು. ಹಾಗೆ ಈ 2 ದಿನದ ಪೆಲಕಾಯಿ ಪರ್ಬಕ್ಕೆ ತುಂಬ ರಶ್ ಇತ್ತು ಒಳಗಡೆ, ತುಂಬ ಜನ ಸೇರಿದ್ರು, ತುಂಬ ಜನ ಬಂದಿದ್ದರು ಶಾಪಿಂಗ್ ಮಾಡಲಿಕ್ಕೆ, ಖರೀದಿಸಲಿಕ್ಕೆ. ಹಾಗೆ ನಾನು ಭಟ್ n ಭಟ್ರವರ ಸ್ಟಾಲಿಂದ ಏನೆಲ್ಲ ಖರೀದಿ ಮಾಡಿದೆ ಅಂತ ನಿಮಗೆ ತೋರಿಸ್ತೇನೆ. ಹಾಗೆ ನೋಡಿ ಉಪ್ಪಿನಕಾಯಿ ಇತ್ತು, ಎಲ್ಲ ಬೇಗ ಬೇಗ ಖಾಲಿ ಆಗ್ತಾ ಇತ್ತು. ಇದು ಡ್ರ್ಯಾಗನ್ ಫ್ರೂಟ್ ಮತ್ತು ಬಟ್ಟೆದ್ದು ಆಗಿರ್ಬೋದು, ಮತ್ತು ಈ ಎಸೆಸರೀಸ್ ಕೂಡ ಇತ್ತು, ಬ್ಯಾಂಗಲ್ಸ್ ಎಲ್ಲ.
ಸ್ವಲ್ಪ ಬ್ಯಾಕ್ ಕೊಡಿ, ಬ್ಯಾಕ್. ಒಣಶುಂಠಿ, ಓಣಬಿಲ್ಲ, ಇಪ್ಪಲಿ, ಕಾಳುಮೆಣಸು ಎಲ್ಲ ಮಿಕ್ಸ್. ಬಿಸಿ ನೀರಿಗೆ ಹಾಕಿ. ಒಂದು ಗ್ಲಾಸ್ ಬಿಸಿ ನೀರಿಗೆ 1 ಟೀ ಸ್ಪೂನ್ ಹಾಕಿ.
ಬಟ್ಟೆ ಎಲ್ಲ ಇದು micro fibre, 2 years durability, all purpose use, sports, car, makeup, kitchen, ಕಾಗ್ಲ 100 ರೂಪಾಯಿ ಅಷ್ಟೇ. ನೋಡಿ ಚೆನ್ನಾಗಿದೆ, ನೋಡಿ ಪರವಾಗಿಲ್ಲ.
ಇಲ್ಲಿ ನೋಡಿ, ಬಿಸಿ ಬಿಸಿ ಕಟ್ಲೆಟ್ ಕರಿದು ಕೊಡ್ತಾ ಇದ್ರು ಲೈವ್ ಆಗಿ. ಹಾಗೆ ಕೆಲವು ತಿಂಡಿ ತಿನಿಸುಗಳು ನಿಮಗೆ ಈ ಪೆಲಕಾಯಿ ಪರ್ಬ ಅಂದರೆ ಕುಡ್ಲದ ಪೆಲಕಾಯಿ ಪರ್ಬದಲ್ಲಿ ಸಿಕ್ತಿತ್ತು. ನೋಡಿ, ಬಿಸಿ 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 ಬಿಸಿಯಾಗಿದೆ. ಯಾರಿಗೆಲ್ಲ ಪೆಲಕಾಯಿ ಇಷ್ಟ, ಈ ಜಾಕ್ ಫ್ರೂಟ್ ಇಷ್ಟ, ಅವರು ವಿಸಿಟ್ ಮಾಡಿ. ಎರಡೇ ದಿನ ಇದೆ ಇದು ಈ ಹಬ್ಬ ಅಂದರೆ ಮೇಳ, ಹೋಗಿ ವಿಸಿಟ್ ಮಾಡಿ. ಹಾಗೆ ನಾನು ಏನೆಲ್ಲ ತಗೊಂಡೆ ಅಂತ ನೋಡಿ. ಇಲ್ಲಿ ಸಾಂಬಾರ್ ಪೌಡರ್, ರಸಂ ಪೌಡರ್, ಭಟ್ n ಭಟ್ರವರ ಸ್ನ್ಯಾಕ್ಸ್, ಮಿಕ್ಸ್ಚರ್, ಚಕ್ಲಿ, ಹಾಗೆ ಉಪ್ಪಿನಕಾಯಿ ನೋಡಿ, ಇವೆಲ್ಲವನ್ನು ತಗೊಂಡು ಬಂದೆ. ನನ್ನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care, have a nice day.